ಬಂಧುಗಳು, ಅರಣ್ಯ ಬೇಸಾಯದ ಕಡೆಗೆ ಬರ್ರಿ ಬರ್ರಿ, ಮುಂದೆ ಮುಂದೆ ನಡ್ಕೊಂಡು ನಿಮ್ಮ ಪಾಡಿಗೆ ನೀವು. ಇಲ್ಲ, ಶಾಂತರಾಜ್ ಎಲ್ಲೋದ್ರು? ಶಾಂತರಾಜ್ ಎಲ್ಲೋದ್ರು? ಆ
ಹಸು ಹಸು
ನೋಡಿದ್ರೆ ಸಹಜ ಕೃಷಿಯವ್ರಂಗೆ ಕಾಣಿಸೋದಿಲ್ಲ ಇವ್ರು ಯಾರು.
ಕಬ್ಬು ಕೇಳ್ದಲ್ಲ.
ಇದು ನಮ್ಮ ಅಣ್ಣನ ಮಗ.
ಮಾಡ್ತಿರ್ದಾರ ಇದ.
ಅವನೇನು ಇಟ್ಬಿಟ್ಟು ಹೊಂಟೋಗಿ ನಾವು ಸತ್ತೊಂದಲ್ಲ. ಅಲ್ಲ, ಲೀಟ್ರ್ ಆಯಿತು. ಹಾ ಹಾ ಇರು ಇರು ಇರುವೆ ಬಿಲ್ದಿಂದ ಬರ್ತಾವಲ್ಲ, ಹಂಗೆ ಬರ್ತಾವ್ರ ನೋಡಿ ಎಲ್ಲ.
ಫ್ಲಾಶ್ ಆಫ್ ಮಾಡ್ಕೊ, ಫ್ಲಾಶ್ ಆಫ್ ಮಾಡಪ್ಪ.
ಅದು ಹಂಗೆ ಎಲ್ಲಿದ್ದ? ಹಾಂ, ಇದೇ ನೋಡಪ್ಪ ನಮ್ಮ ಅರಣ್ಯ. ಈಗ ಮೊನ್ನೆ ಇದೆಲ್ಲ ಕಡ್ಸಾಕ್ತೇವಿಲ್ಲ, ಚೂರು ಮನೆ ಮಾಡುವ ಅಂತ. ನೋಡಿ, ಏನು ಹಾಕ್ಲಿಲ್ಲ ಶಾಂತರಾಜು. ಇದ ಇವೆಲ್ಲ ಅವಾಗಿದ್ದಾವೆ, ಒಳಗೆ ಕಳೆ ಬೆಳ್ಕೊಂಡು ಸುಮ್ಮನೆ ಇನ್ನೇನು ನಮ್ಗೆ ಆಳು ಸಿಗೋದಿಲ್ಲ, ಸುಮ್ಮನೆ ಬೆಳೆಯುವ ಅಂತ. ಅಲ್ಲೇ ಅದೆಲ್ಲ ಜಮ್ನೇರ್ಲೆಣ್ಣು ಗಿಡ, ಸುಮಾರು ಗಿಡಗಳು ಹಾಕ್ಬಿಟ್ಟಿದ್ದೀವಿ ಒಳಗೆಲ್ಲ. ಇದು ಬಟರ್ ಫ್ರೂಟ್ ಇದು.
ಬಿಡು ಬಿಡು ಸು, ಎಲ್ಲ ಮಕ್ಕಳು ಚೆನ್ನಾಗಿ ಬೀಳ್ಬೇಡ.
ಅವನಿಗೊಂದು ಕಾಯಿಲೆ ಅದು, ನೋಯ್ತದೆ ನೋಯ್ತದೆ ಅಂತ ಗೊತ್ತಾಗೋದೇ ಇಲ್ಲ.
ಓ, ಇದ್ರೊಳಗೆ ನುಗ್ಗಿ ಹೆಂಗ್ ಹೋಗುದು? ಅದ್ರೊಳಗೆ ಹೆಂಗ್ ನುಗ್ಗುದು?
ಹಾಂ, ಮಾಡಿದ್ದೀನಿ ಅಲ್ಲ ಫೌ ಫೌಂಡೇಶನ್ನು ಶೆಡ್ ಶೆಡ್ ಮಾಡಲಿಕ್ಕೆ ಅಂತಂದೆ. ರಜಾ ರಜಾ ಒಟ್ಟು ಎರಡು ಎಕರೆ.
ಎಷ್ಟಿರೋದು ಒಟ್ಟು? ಎರಡು ಎಕರೆ ಇದೆ.
ಹಾಂ, ಇದನ್ನೆಲ್ಲ ಈಗ ಮತ್ತೆ ಈ ಮನೆ ಮಾಡುವ ಅಂಥೇಳಿ ಈಗ ಮಧ್ಯೆ ಬೇಸಿಗೆಲ್ಲಿ ರಜಾ ಬಂದು ನೀರು ನಿಂತೋಯ್ತು, ನನಗೆ ಹುಷಾರಿಲ್ಲ, ನಿಮ್ಮ ತಂದೆ ತೀರೋದ್ರು, ಹಿಂಗೆ ಒಂದ್ಕೊಂದು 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 ಆಗಿ ಕೆಲಸ ಪೆಂಡಿಂಗ್ ಆಗ್ಬಿಡ್ತು. ಈಗ ಅಮ್ಮ ಬರ್ತಾ ಇಲ್ಲ, ಅದಕ್ಕೆ ಬೆಳಿಗ್ಗೆ ಬಂದಿದ್ದಲ್ಲ ಅವನೊಂದು ಮಾತಾಡಿದ್ದು.
ಎಲ್ಲ ರೆಡಿ ಐತೆ, ಸಿಮೆಂಟ್ ಕೊಡಿಸ್ಬೇಕಷ್ಟೇ ಅವನಿಗೆ.
ಹಾಂ, ಕೂರ್ಸೋದು ಬಾಗಿಲು ಹಾಕೋದು ಅಷ್ಟೇ. ಅಲ್ಲಿ ಹಕ್ತಾರೋ ಅಕ್ಕಿ ಯಾವ ಗೊತ್ತಾ ಶಾಂತರಾಜ? ಅಲ್ಲಿ ಹಕ್ತಾರ ಅಕ್ಕಿ ಸೌಂಡ್ ಗೊತ್ತಾ ನಿಮಗೆ? ಅಲ್ಲ, ಅಲ್ಲಿ ಹಕ್ತಾ ಇದಾವಲ್ಲ ಹೊಳೆಲಿ, ಹಾಂ, ಅವಲ್ಲ ಆರೋದವಲ್ಲ ಅವು, ಅದ್ರ ಸೌಂಡ್ ಕೇಳಿಸ್ ಗೊತ್ತಾಗಲ್ವಾ?
ಓರಿಯೋಲ್ಲ. ಸಿಳ್ಳೆ ಹೊಡಿಯೋದು.
ಅಲ್ಲಲ್ಲ ಅಲ್ಲ, ಒಂಟು ಗುಂಪು ಗುಂಪಾಗಿ ಆರೋಯ್ತಾವೆ ನೋಡ್ರಿ.
ಮುನಿಯಾ.
ಹಾಂ, ಯಾವ ಮುನಿ ಹೇಳಿ? ಆ ಸೌಂಡು ರೆಡ್ ಮುನಿ ಅದು.
ಅಷ್ಟೊಂದಿದ್ದಾವ ರೆಡ್ಡಲ್ಲಿ?
ಸಿಕ್ಕಾಪಟ್ಟೆ ಇರ್ತವೆ ಈ ತೆಂಗಿನ ತೋಟ, ತೆಂಗಿನ ಗರಿ ಒಳಗೆಲ್ಲ ಇರ್ತಾವಲ್ಲ.
ಏ, ನವಿಲ್ ಕೂಗ್ತಾ ನೋಡ್ತೀನಿ. ಅದ್ ನವಿಲ್ ಕೂಗುದು. ಆತ್ಮೀಯ ನಮ್ಮನೆಗೆ ಬರ್ತಾವೆ. ಕಳಿ ಓಡೋ ಸಂಚಾರ ಜಾಸ್ತಿ ಅಂತ ಒಂದು ಮನೆ ಮಾಡಕ್ಕೆ ಅಂತ ಹೇಳಿ ಮಾಡ್ರು.
ಮನೆ ಮಾಡೋಕ್ಕೆ ಶುರು ಮಾಡಿ.